ಬಡತನಕ್ಕೆ ಉಂಬುವ ಚಿಂತೆ ಉಂಬಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯೊಳಗಿರ್ಪರ ಕಂಡೆನಯ್ಯ, ಇಂತಿ ಹಲವು ಚಿಂತೆಯೊಳಗಿರ್ಪರ ಕಂಡೆನಯ್ಯ, ನಿನ್ನ ಚಿಂತೆಯಲ್ಲಿರುವವರ ಒಬ್ಬರನ್ನೂ ಕಾಣೆ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಮನುಷ್ಯನಿಗೆ ಚಿಂತೆ ಅಂತಕ್ಕಂಥದ್ದು ಹೋಗಂಗೇ ಇಲ್ರಿ ಮನುಷ್ಯನಿಗೆ. ಒಂದಾಗನ ಒಂದು ಒಂದಾಗನ ಒಂದು ಸಮಾಧಾನ. ಯಾಕೆ ಚಿಂತೆ ಹುಟ್ಟುತ್ತೈತಿ ಅಂದ್ರೆ ಮನುಷ್ಯನಿಗೆ ಸಮಾಧಾನ ಇಲ್ಲ. ಯಾವುದರೊಳಗೂ ಕೂಡ ತೃಪ್ತಿಯನ್ನು ಹೊಂದಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಮನುಷ್ಯ ಕಳ್ಕೊಂಡ. ಅದಕ್ಕೆ ಹೇಳಿದವರು ಬಡತನಕ್ಕೆ ಉಂಬುವ ಚಿಂತೆ. ಒಂದಿಷ್ಟು ಬಡತನ ಐತಪ್ಪ ನನಗ, ಬಡವರಿಗೆ ಎದ್ರ ಚಿಂತೆ ಇರುತ್ರಿ? ಒಂದಿಷ್ಟು ಮೂರ್ ಹೊತ್ತು ಊಟ ಸಿಕ್ಕರ ಸಾಕಪ್ಪ ಅಂತಕ್ಕಂಥ ಚಿಂತೆ ಬಡವರಿಗೆ. ಬಡವರು ಇರ್ತಕ್ಕಂಥವ್ರಿಗೆ ಮೂರ್ ಹೊತ್ತು ಊಟ ಇಲ್ಲದೆ ಇರ್ತಕ್ಕಂಥವ್ರಿಗೆ ಉಂಬುವ ಚಿಂತೆ ಆದ್ರ ಹೌದಪ್ಪ, ಎಲ್ಲರಿಗೆ ಆ ಚಿಂತೆ ಇರಲ್ಲ. ಒಂದಿಷ್ಟು ಮಂದಿಗೆ ಇರುತ್ತೆ, ಊಟ ಆಯ್ತಪ್ಪ ಹಂಗಾದ್ರ ನೀನು ಮೂರ್ ಹೊತ್ತು ಭಗವಂತ ಉಣ್ಣಾಕ ಚಲೋ ಕೊಟ್ಟಾನ, ಅವ್ರಿಗೆ ಹಂಗ ಇಟ್ಟಾನ, ನಿನಗ ಮೂರ್ ಹೊತ್ತು ಕೊಟ್ಟಾನಪ್ಪ, ನೀ ಚಿಂತೆ ಮಾಡೋದು ಬಿಟ್ಟೇನು? ಅವ್ರು ಚಿಂತೆ ಮಾಡೋದ್ರಾಗ ಒಂದ್ ಏನೈತಿ ಧರ್ಮ ಐತಿ, ಯಾಕ ಅದು ಊಟಕ್ಕ ಚಿಂತೆ ಮಾಡ್ತಾರ. ನಿನಗ ಮೂರ್ ಹೊತ್ತು ಕೊಟ್ಟಾನಲ್ಲ ಭಗವಂತ, ನೀ ಚಿಂತೆ ಮಾಡೋದು ಬಿಟ್ಟೇನು? ಇಲ್ಲ. ಯಾಕ ಉಣ್ಣಾಕ ಐತಂದ್ರೆ ಎದಕ್ ಚಿಂತೆ ಮಾಡ್ತೀವಿ? ಉಂಬಲಾದ್ರೆ ಉಡುವ ಚಿಂತೆ. ಒಂದಿಷ್ಟು ಬಟ್ಟಿ ನನಗೆ ಉಟ್ಕೊಳಕ್ ಅದು ಬೇಕು, ಇದು ಬೇಕು, ಅಂತಾದ್ ಬೇಕು, ಇಂತಾದ್ ಬೇಕು, ಚಲೋದ್ ಬೇಕು, ರೇಷ್ಮೆ ಸೀರೆನ ಬೇಕು. ಆ ಸೀರೆ ಎಷ್ಟಿರ್ಬೇಕು? ಎರಡ್ ಸಾವಿರ ರೂಪಾಯಿ ಮ್ಯಾಗ ಇರ್ಬೇಕು ಸೀರೆ. ಐವತ್ತು ರೂಪಾಯಿ ಸೀರೆ ಆದ್ರೆ ನಡೆಯಂಗಿಲ್ಲ, ನೂರು ರೂಪಾಯಿ ಸೀರೆ ಆದ್ರೆ ನಡೆಯಂಗಿಲ್ಲ. ಗಂಡ ಮಕ್ಳಿಗೆ ಉಡಾಕ ಚಲೋ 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 ಇಸ್ತ್ರಿ ಹೊಡೆದ್ರೆ ಅರ್ಬಿನ ಬೇಕು, ಗಂಜಿ ಅರ್ಬಿನ ಬೇಕು. ಇಷ್ಟು ಚಿಂತೆ ಮಾಡ್ತೀವಿ ನಾವು ಬಟ್ಟಿ ಬಗ್ಗೆ. ಆದ್ರ ಅದೇ ಬಟ್ಟೆ ಇಲ್ಲದೆ ಇರ್ತಕ್ಕಂಥವ್ರು ಒಂದು ತುಂಡು ಬಟ್ಟೆ ಹಾಕೊಂಡು ಜೀವನ ಮಾಡ್ತಕ್ಕಂಥವ್ರು ಬಹಳ ಮಂದಿ ಇರ್ತಾರ. ಅಂತವ್ರು ಚಿಂತೆ ಮಾಡೋದ್ರಾಗ ಒಂದು ಧರ್ಮ ಇರುತ್ತೆ. ಮತ್ತೆ ನಮಗೆ ಎಲ್ಲಾ ಚಲೋ ಕೊಟ್ಟಾನಪ್ಪ, ಉಣ್ಣಾಕ ಕೊಟ್ಟಾನ, ಉಡಾಕ ಕೊಟ್ಟಾನ, ಇಲ್ಲಿಗೆ ಮುಗಿತೆ ನಿಮ್ಮ ಮನುಷ್ಯನ ಚಿಂತೆ ಮುಗಿಲಿಲ್ಲ. ಉಡಲಾದರೆ ಮತ್ತೆದ್ರಿ ಇಡುವ ಚಿಂತೆ. ಒಂದಿಟ್ಟು ಇಡಬೇಕು, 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 ಇಡಬೇಕು. ಇದು ಒಂದು ಮನುಷ್ಯನ ಬೆನ್ನ ಹತ್ತಿ ಬಿಟ್ಟತಿ. ಎಷ್ಟು ಕೊಟ್ಟರು ಸಾಕಾಗಲ್ಲ ಈ ಮನುಷ್ಯ. ನನ್ನ ಹತ್ರ ಐವತ್ತು ರೂಪಾಯಿ ಐತಪ್ಪ ಅಂತ ಸಮಾಧಾನ ಕೊಡೋದಿಲ್ಲ ಈ ಮನುಷ್ಯ. ಈಗ ನೀವು ಹಂಗ ನೋಡ್ರಿ, ಎಷ್ಟು ಚಿಂತೆ ಇರುತ್ತಪ್ಪ ಮನುಷ್ಯ ಇಡ್ಬೇಕು ಅನ್ನೋದು. ದಾರಿ ಹೊಟ್ಟಿರ್ತೀವಿ ನೀವು ಈ ಮಠದಿಂದ ಮನೆಗೆ ಹೋಗೋ ಒಂದು ದಾರಿ ಒಂದು ಐವತ್ತು ರೂಪಾಯಿ ಬಿದ್ದಿತ್ತು, ಆ ಐವತ್ತು ರೂಪಾಯಿ ಸಿಕ್ತಿ. ಆ ಐವತ್ತು ರೂಪಾಯಿ ಸಿಕ್ಕತ್ತಂತ ತಗೊಂಡು ಏನಂತೀರಿ ಹೇಳಿ ನೋಡೋಣ, ಕೈಯಾಗ ಹಿಡ್ಕೊಂಡು ಕರೆ ಮಾತು ಹೇಳಿ ನೋಡೋಣ. ಐವತ್ತು ರೂಪಾಯಿ ಸಿಕ್ಕತಿ, ಅದನ್ನ ಹಿಡ್ಕೊಂಡು ಏನಂತೀರಿ?
ಸಿಕ್ಕ ಸಿಕ್ಕ ರೊಕ್ಕ ಬಳಸಿ ಬರ್ತಾ ಇದ್ರು.
ಹಂಗಲ್ಲ, ಮತ್ತೆ ಮತ್ತೇನು ಅನ್ಸ್ಬಿಡ್ತು ಮನುಷ್ಯಾಗ, ಐವತ್ತು ರೂಪಾಯಿ ಆಯ್ತಿಲ್ಲೋ, ಐವತ್ತು ಬಿಟ್ಟಿದ ನೂರು ಯಾಕೆ ಆಗಿರಂಗಿಲ್ಲ ಅಂತಕ್ಕಂಥದ್ದು ಹುಟ್ಟತೈತಿ. ಹೌದಿಲ್ರಿ? ಸಿಗುದು ಸಿಕ್ಕದ್ ನೂರು ಸಿಕ್ಕಿತ್ತಂದ್ರೆ ಚಲೋ ಆಗ್ತಿತ್ತು ನೋಡು, ನೂರು ಸಿಕ್ಕ್ರ ಎರಡ್ ನೂರು ಸಿಕ್ಕಿದ್ರೆ ಚಲೋ ಆಗ್ತಿತ್ತು ನೋಡು, ಎರಡ್ ನೂರು ಸಿಕ್ಕ್ರ ಸಮಾಧಾನ, ಐದ್ನೂರು ಸಿಕ್ಕರೆ ಚಲೋ ಆಗ್ತಿತ್ತು ನೋಡು. ಯಾಕ ಓದಕ್ಕಂದ್ರೆ ಹೇಳ್ಬೇಕು ಅದನ್ನ ಇಟ್ಟು ಇಟ್ಟು ಖರ್ಚು ಮಾಡಂಗಿಲ್ಲ, ಬರೇ ಇಡ್ಬೇಕ. ಹತ್ತು ರೂಪಾಯಿ ಇತ್ತಂದ್ರೆ ಅದನ್ನ ಬಳಸ್ಲಿ ಹೆಂಗಂತ ವಿಚಾರ ಮಾಡಂಗಿಲ್ಲ ಮನುಷ್ಯ. ಅದಕ್ಕೆ ಇನ್ ಹತ್ತು ಕೂಡಿಸಿ, ಇನ್ ಹತ್ತು ಕೂಡಿಸಿ ಅದನ್ನ ಯಾವಾಗ ನೂರು ಮಾಡಿ, ಅದನ್ನ ಯಾವಾಗ ಸಾವಿರ ಮಾಡ್ಲಿ, ಅದನ್ನ ಯಾವಾಗ ಕೋಟಿ ಮಾಡಿ ಲಕ್ಷ ಮಾಡಿ ಅಂತಕ್ಕಂಥದ್ದು ಬರೇ ಇಡಬೇಕು ಇಡ್ಬೇಕು. ಒಂದ ಮನಿ ಕಟ್ಟಿದ್ರೆ ಸಮಾಧಾನ ಇಲ್ಲ, ಅದ್ರ ಮ್ಯಾಗ ಮಾಡಿ ಮನಿ ಬೇಕ. ಯಾಕ ಮಕ್ಳಿರ ಮಾಡಿ ಮನಿ ಕಟ್ಸ್ಯಾರ, ನಾನು ಮಾಡಿ ಮನಿ ಕಟ್ಸಬೇಕ. ಅವ್ರ ಬ್ಯಾಂಕ್ನಾಗ ಎರಡ್ ಲಕ್ಷ ರೂಪಾಯಿ ಐತಿ, ನನ್ನ ಬ್ಯಾಂಕ್ನಾಗ ಮೂರ್ ಲಕ್ಷ ರೂಪಾಯಿ ಇರ್ಬೇಕು. ಇವತ್ ಮನಿ ಮಗ್ಳಿರ ಅವ್ರು ರೇಷ್ಮೆ ಸೀರೆ ತಂದಾರ, ನಾಳೆ ಅಕ್ಕಿಗಿಂತ ಎರಡು ರೇಷ್ಮೆ ಸೀರೆ ತರ್ಬೇಕು ನಾನು. ಆಕಿ ಒಂದ ಕೆಜಿ ತುಂಬಬೇಕು ಸೀರೆ ಮನ್ಯಾಗ, ನಂದು ಎರಡು ಕೆಜಿ ತುಂಬಿಸ್ಬೇಕು ನಾನು. ಹಿಂಗ ಇಡಬೇಕು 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 ಅಂತ ಇಡುವ ಚಿಂತೆ ಇಡಲಾದರೆ ಒಂದಿಷ್ಟು ಹೆಂಡರ ಚಿಂತೆ ಬತ್ ನೋಡ್ಪ. ಒಬ್ಬ ಮನುಷ್ಯ ಎಲ್ಲ ಆರಾಮಿರ್ತಾನ, ಎಲ್ಲ ಉಣ್ಣಾಕ ತಿನ್ನಾಕ ಇಡಾಕ ಎಲ್ಲ ಐತಂದ್ರ ಸಮಾಧಾನ ಇಲ್ಲ ಮನುಷ್ಯ. ಮತ್ತೇನು ಅಂತಂದ್ರ ಒಂದಿಷ್ಟ ಹೆಂಡರ ಚಿಂತೆ, ಗಂಡ್ಮಕ್ಳಿಗೆ ಹೆಂಡರ ಚಿಂತೆ, ಹೆಣ್ಮಕ್ಳಿಗೆ ಗಂಡನ ಚಿಂತೆ. ಮದ್ವಿನೂ ಆದ, ಮದ್ವಿ ಆದ್ಮ್ಯಾಗ ಎದ್ರ ಚಿಂತೆ? ಮಕ್ಕಳ ಚಿಂತೆ. ಹೆಂಡರಾದರೆ ಮಕ್ಕಳ ಚಿಂತೆ. ಮಕ್ಕಳು ಇಲ್ಲದೆ ಇರ್ತಕ್ಕಂಥಕ್ಕೆ ಒಬ್ಬ ತಾಯಿ ಮಕ್ಕಳು ಇಲ್ಲದೆ ಇರ್ತಕ್ಕಂಥಕ್ಕೆ ನನಗೆ ಮಕ್ಕಳಿಲ್ಲ ಅಂತ ಚಿಂತೆ ಮಾಡಿಲ್ಲ, ಒಂದಿಷ್ಟು ಚಿಂತನೆಯನ್ನ ಮಾಡಿದ್ಲು. ಚಿಂತೆ ಮಾಡಿಲ್ಲ, ಚಿಂತನೆ ಮಾಡಿದ್ಲು. ನನಗೆ ಮಕ್ಕಳು ಇರ್ಲಿಕ್ಕಂದ್ರೆ ಏನಾಯ್ತು ಅಂತ ಏನ್ ಮಾಡಿದ್ಲು ಅಂತಂದ್ರ ಗಿಡ ನೆಡ್ಲಿಕ್ಕೆ ಪ್ರಾರಂಭ ಮಾಡಿದ್ಲು. ನೆಟ್ಲು ನೆಟ್ಲು ಒಂದೊಂದು ಗಿಡ ಒಂದೊಂದು ಗಿಡ ನೆಟ್ಕೊಂತ ನೆಟ್ಕೊಂಡ ನಾಲ್ಕು ನೂರು ಆಲದ ಮರಗಳನ್ನ ಗಿಡಗಳನ್ನ ನೆಟ್ಲು. ಹೆದ್ದಾರಿ ತುಂಬಾ ಬೇಸಿಗೆಗಾಲದೊಳಗ ಗಂಡ ಹೆಂಡತಿ ಏನ್ ಮಾಡ್ತಿದ್ರು ಅಂತಂದ್ರ ಬೇಸಿಗೆಗಾಲದಾಗ ಮಳೆ ಇರಂಗಿಲ್ಲ, ಆ ಕಾಲದೊಳಗ ಕೊಡದಿಂದ ಹೊತ್ಕೊಂಡೋಗಿ ನಾಲ್ಕು ನೂರು ಆಲದ ಮರಕ್ಕೂ ಕೂಡ ನೀರ್ ಹಾಕಿ ಆ ಗಿಡಗಳನ್ನ ಬೆಳೆಸಿ ಇವತ್ತು ಮಕ್ಕಳು ಇಲ್ಲಪ್ಪ ನನಗ ಮರಗಳೇ ಮಕ್ಕಳು ಅಂತ ತಿಳ್ಕೊಂಡು ಬೆಳೆಸಿರ್ತಕ್ಕಂಥ ಯಾರಾದ್ರೂ ಹೋಗ್ಬೇಕಿತ್ತಂದ್ರ ಅದು ಸಾಲು ಮರದ ತಿಮ್ಮಕ್ಕ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದಲ್ಲ. ಆಕೆಗೆ ಕೂಡ ಮಕ್ಕಳು ಇದ್ದಿದ್ದಿಲ್ಲ. ಆಕೆ ಚಿಂತೆ ಮಾಡಲಿಲ್ಲ, ಚಿಂತನೆ ಮಾಡಿಲ್ಲ. ಮುಂದಕ್ಕೆ ಪದ್ಮಶ್ರೀ ಪ್ರಶಸ್ತಿ ಬಂದ ಮೇಲೆ ಯಾರೋ ಕೇಳ್ತಾರಂತ, ನಿಮಗ ಮಕ್ಕಳು ಆಗಿದ್ದಿಲ್ಲ, ಇಷ್ಟೆಲ್ಲಾ ಗಿಡಗಳನ್ನ ನೆಟ್ರಿ, ಮತ್ತೆ ನೀವು ಏನಾದ್ರೂ ಒಂದು ಗಂಡು ಮಗನು ಆಗಿತ್ತು ಅಂತಂದ್ರೆ ಬಹಳ ಚಲೋ ಆಗಿತ್ತಲ್ಲ ಅಂತ ಸಾಲು ಮರದ ತಿಮ್ಮಕ್ಕನ ಪ್ರಶ್ನೆ ಮಾಡಿದ್ರು. ಆಕೆ ಹೇಳ್ತಾರ ಸಾಲು ಮರದ ತಿಮ್ಮಕ್ಕನ, ಇದು ಸುಳ್ಳು ಎಂದಕ್ಕೆ. ಯಾಕ ನನಗೇನಾದ್ರು ಮಕ್ಕಳಾಗಿತ್ತು, ನನಗೊಬ್ಬ ಮಗ ಇದ್ದ ಅಂತಂದ್ರ ನಾ ಏನ್ ಮಾಡ್ತಿದ್ನಿ ಅಂತಂದ್ರ ಆ ಮಗನ ಓದಿಸ್ಬೇಕು, ಬೆಳೆಸ್ಬೇಕು, ಶಾಲೆ ಕಲಿಸ್ಬೇಕು, ಇಂಜಿನಿಯರ್ ಮಾಡ್ಬೇಕು, ಡಾಕ್ಟರ್ ಮಾಡ್ಬೇಕು ಅಂತ ಆ ಮಗನ ನಾನು ಬೆಳೆಸೋದ್ರಾಗ ನಂದೆಲ್ಲ ವ್ಯರ್ಥ ಅನ್ನೋ ಸಮಯ ಕಳೀತಿತ್ತು. ಆ ಮಗ ಮುಂದೆ ದೊಡ್ಡವನಾಗಿ ಡಾಕ್ಟರ್ ಆಗಿ ನಾನು ಸಾಕ್ತಾನೋ ಇಲ್ಲ ಅಂತಕ್ಕಂಥದ್ದು ಗೊತ್ತಿಲ್ಲ. ಅಂತ ಮಗ ಇಲ್ಲದೆ ಇರ್ತಕ್ಕಂಥದ್ದೇ ಚಲೋ ಆತು. ನಾ ಬೆಳೆಸಿರ್ತಕ್ಕಂಥ ಗಿಡ ಇವ ನನ್ನ ಮಕ್ಕಳು. ಯಾಕಂದ್ರ ಮುಂದೆ ನಾ ಇಲ್ಲ ಅಂದ್ರು ಮುಂದೆ ಎಷ್ಟೋ ಸಾವಿರ ವರ್ಷ ಸಾವಿರ ಸಾವಿರ ಜನಗಳಿಗೆ ನೆರವು ಬರ್ತಾವಲ್ಲ, ಇದಕ್ಕಿಂತ ದೊಡ್ಡ ಮಕ್ಕಳು ನನಗಿಲ್ಲ ಅಂತ ಆಕಿ ಉತ್ತರವನ್ನು ಕೊಡ್ತಾರೆ. ಅಂದ್ರೆ ಎಷ್ಟು ವಿಚಾರವನ್ನ ಮಾಡಿದ್ಲು, ಚಿಂತನೆಯನ್ನ ಮಾಡಿದ್ಲು ಅಂತ ತಿಳ್ಕೋಬೇಕು ನಾವು. ಬರೇ ನಾವು ಏನ್ ಮಾಡ್ತೀವಿ? ಚಿಂತೆ
ಬಡತನಕ್ಕೆ ಉಂಬುವ ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ ಉಂಡರೆ ಉಂಡರೆ ಉಡುವ ಚಿಂತೆ ಉಡಲಾದರೆ ಇಡುವ ಚಿಂತೆ ಇಡಲಾದರೆ ಹೆಂಗರ ಚಿಂತೆ ಬಡತನಕ್ಕೆ ದೇವರ.
ಇಲ್ಲ ಇಲ್ಲ ಆಗಿಲ್ಲ ಏನಿಲ್ಲ ಅಂತ ಬರೀ ಚಿಂತೆ ಮಾಡ್ತೀವಿ. ಚಿಂತೆ ಮಾಡಬಾರ್ದು. ಈ ಚಿಂತೆ ಅಂದ್ರೆ ಹೆಂಗ್ ಗೊತ್ತಂದ್ರೆ ನಮಗ ಒಂದಿಷ್ಟು ಅರ್ಥ ಹೇಳ್ತಾರೆ. ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರೇಣ ವಿಶೇಷದ ಚಿಂತಾ ದಹತಿ ನಿರ್ಜೀವಂ ಚಿತಾ ದಹತಿ ಜೀವಿತಂ ಅಂತ ಸಂಸ್ಕೃತಕಾರ ಹೇಳಿದ್ರು. ಈ ಚಿಂತೆ ಅನ್ನೋ ಪದ ಐತಿ. ಈ ಚಿಂತೆ ಅನ್ನೋ ಪದದೊಳಗ ನಡು ಒಂದು ಸೊನ್ನೆ ಐತಿ. ಆ ಸೊನ್ನೆ ತೆಗೆದ್ರೆ ಏನಾಗುತ್ತೆ ಅದು? ಶಾನೆ ಇದ್ರೊಳಗೆ ಯಾರು ನಾವು ಏನ್ ಹೇಳಕತ್ತಿಲ್ಲ, ಅವ್ರು ಅವ್ರು ಮಾತಾಡೇ ಮಾತಾಡ್ತಾರೆ. ಓದಿದವ್ರು ಯಾರು ಇದ್ರೊಳಗೆ? ಚಿಂತೆ ಅನ್ನೋ ಪದ ಐತಿ, ಗೊತ್ತಾಗತ್ರಿ? ಮುಂದೆ ಕುಂತವ್ರಿಗೆ ನಿಮಗ ಸ್ವಲ್ಪ ಬೇಕಾದ್ರೆ ನೋಡ್ರಿ. ಚಿಂತೆ ಅನ್ನೋ ಪದ ಐತಿ. ಆ ಚಿಂತಿ ಒಳಗ ಒಂದು ನಡು ಏನಿರುತ್ತೆ? ಸೊನ್ನೆ ಇರುತ್ತೆ, ಬಿಂದು. ಆ ಬಿಂದು ತೆಗೆದ್ರೆ ಏನಾಗುತ್ತೆ? ಅದು ಚಿಂತೆ, ಚಿತೆ, ಹೌದಿಲ್ರಿ? ಏನಾಗತ್ತ? ಚಿತೆ. ಚಿಂತಿ ಚಿತೆ ಏನ್ ಮಾಡ್ತಾ? ಇದಕ್ಕೆ ಏನ್ ಕೆಲಸ ಅದು? ನಿರ್ಜೀವವಾಗಿರ್ತಕ್ಕಂಥ, ಜೀವ ಇಲ್ಲದೆ ಇರ್ತಕ್ಕಂತಹ ಒಂದು ವಸ್ತುಗಳನ್ನು ಸುಡ್ತಕ್ಕಂಥದ್ದು ಚಿತೆ. ಆದ್ರೆ ಚಿಂತೆಯನ್ನು ಏನ್ ಮಾಡುತ್ತಂದ್ರ ಜೀವ ಇರ್ತಕ್ಕಂಥ ಮನುಷ್ಯನನ್ನ ಸುಡ್ತದ. ಅದಕ್ಕೆ ಮನುಷ್ಯ ಚಿಂತೆ ಮಾಡಬಾರ್ದು, ಚಿಂತನೆ ಮಾಡಬೇಕು ಅಂತ. ಆದ್ರೆ ನಾವು ಚಿಂತೆ ಮಾಡಿ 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 ಚಿಂತೆ ಮಾಡಿದ್ರೆ ಏನ್ ಬರುತ್ತೆ? ಏನ್ ಬರುತ್ತೆ ಚಿಂತೆ ಮಾಡಿದ್ರೆ? ಶುಗರ್, ಬಿ ಪಿ, ಜಗ್ಗು ಇವ ಬರುವ, ಮತ್ತೇನು ಬರಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಚಿಂತೆ ಮಾಡಬಾರ್ದು.
ಹೆಂಡರಾದರೆ ಮಕ್ಕಳ ಚಿಂತೆ, ಆ ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಬಡತನಕ್ಕೆ ತುಂಬುವ ಚಿಂತೆ ಬಡತನಕ್ಕೆ.